ಕರ್ನಾಟಕದಾದ್ಯಂತ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಹೆಚ್ಚು ಮಾಡಿರೋದ್ರಿಂದ ಇವತ್ತು ಇಡೀ ಜೀವನದ ಅವಶ್ಯಕತೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳ ಬೆಲೆ ಹೆಚ್ಚಾಗ್ತದೆ ಅಂತ ನಮ್ಮ ರಾಜ್ಯದ ಬಹಳ ಬುದ್ಧಿವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೇಳಿದ್ರು.
ಹಿಡ್ಕಲ್ಲ ಹಿಡ್ಕಲ್ಲ ಹಿಡ್ಕಲ್ಲ.
ಯಾವಾಗ 1 ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾಗಿತ್ತು ಅವಾಗ ಬಿಜೆಪಿಯವ್ರಿಗೆ ಏನಾರ ಮಾನ ಮರ್ಯಾದೆ ಇದೆಯಾ? 1 ರೂಪಾಯಿ ಹೆಚ್ಚಿಗೆ ಮಾಡಿದಾರಲ್ಲ, ಇದರಿಂದ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗತ್ತೆ, ಜನರಿಗೆ ಕಷ್ಟ ಆಗತ್ತೆ ಜೀವನಕ್ಕೆ ಅಂತ ಹೇಳಿದ್ರು. ನಾನು ಅದೇ ಸಿದ್ದರಾಮಯ್ಯ ಅವ್ರಿಗೆ ಕೇಳೋದಕ್ಕೆ ಬಯಸ್ತೇನೆ, 3 ರೂಪಾಯಿ ಪೆಟ್ರೋಲ್ಗೆ 3.5 ರೂಪಾಯಿ ಡೀಸೆಲ್ಗೆ ಹೆಚ್ಚು ಮಾಡಿದಿರಲ್ಲ, ಇದರಿಂದ ಎಲ್ಲ ವಸ್ತುಗಳ ಬೆಲೆ ಹೆಚ್ಚಾಗೋದಿಲ್ವಾ? ಜನರಿಗೆ ಜೀವನ ನಡೆಸೋದು ಕಷ್ಟ ಆಗೋದಿಲ್ವಾ? ನಿಮಗೇನಾದ್ರು ಮಾನ ಮರ್ಯಾದೆ ಇದ್ರೆ ಈ ಬೆಲೆ ಏನು ಹೆಚ್ಚು ಮಾಡಿದ್ರಿ ಅದನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮತ್ತು ಈಗೇನು ಬೈ ಎಲೆಕ್ಷನ್ ಹತ್ರ ಬಂದಿದೆ ಅಂತ ಹೇಳಿ ಚನ್ನಪಟ್ಟಣದ ಬಗ್ಗೆ ಬಹಳ ಪ್ರೀತಿ ಹುಟ್ಟುಬಿಟ್ಟು ನಿನ್ನೆ ಬಂದಿದ್ರು DK Shivakumar, ಅವ್ರಿಗೂ ಕೂಡ ನಾನು ಕೇಳೋದಕ್ಕೆ ಬಯಸ್ತೇನೆ. ಇವರಿಬ್ಬರಿಗೂ ಏನಾದ್ರು ಮಾನ ಮರ್ಯಾದೆ ಇದ್ರೆ ಕೂಡಲೇ ಹೆಚ್ಚಾಗಿರ್ತಕ್ಕಂಥ ಬೆಲೆಯನ್ನು ವಾಪಸ್ ಪಡಿಬೇಕು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ತರಕಾರಿ ಬೆಲೆ ಬೆಂಡೆಕಾಯಿ 100 ರೂಪಾಯಿ ಇದೆ, ಟೊಮೆಟೊ ಹಣ್ಣು 100 ರೂಪಾಯಿ ಇದೆ. ಯಾರಿದಕ್ಕೆ ಕಾರಣ? ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ ಕೇಳ್ತೇನೆ, ಯಾರಿದಕ್ಕೆ ಕಾರಣ? ಜನ ಜೀವನ ನಡೆಸೋದಕ್ಕೆ ಸಾಧ್ಯನಾ? ಕೂಡಲೇ ಬೆಲೆ ಏರಿಕೆಯನ್ನು ವಾಪಸ್ ಪಡಿಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ಇಲ್ಲದೆ ಹೋದ್ರೆ ಕರ್ನಾಟಕದಾದ್ಯಂತ ನಾವು ಇವತ್ತೇನ್ ರಸ್ತೆ ತಡೆ ಮಾಡಿದ್ವಿ, ಚನ್ನಪಟ್ಟಣ ಸೇರಿದಂತೆ ಮಂಡ್ಯ, ಬೆಳಗಾಂ, ಮೈಸೂರು, ಬೆಂಗಳೂರು, ಸೈಕಲ್ ಜಾಥಾ ಮಾಡಿದ್ವಿ ಬೆಂಗಳೂರಿನಲ್ಲಿ. ಈ ತರ ಇಡೀ ರಾಜ್ಯಾದ್ಯಂತ ಬೆಲೆ ಏರಿಕೆ ಇಳಿಯುವವರೆಗೆ ನಾವು ಹೋರಾಟವನ್ನ ಮಾಡ್ತೇವೆ. ಅಷ್ಟೇ ಅಲ್ಲ, ನೀವು ಅಕಸ್ಮಾತ್ ಬೆಲೆಯನ್ನ ಏರಿಕೆ ಮಾಡಿದ್ದನ್ನ ಇಳಿಸದೆ ಹೋದ್ರೆ ಹೆಂಗೆ ಬೆಂಗಳೂರು ಗ್ರಾಮಾಂತರ MP ಚುನಾವಣೆ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಗೆದ್ರು, ಚನ್ನಪಟ್ಟಣದಲ್ಲೂ ಕೂಡ ನಮ್ಮ NDA ಅಭ್ಯರ್ಥಿ ಗೆಲ್ಲುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ DK Shivakumar ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ.
ಸಿದ್ದರಾಮಯ್ಯನವ್ರು ಹೇಳ್ತಾರೆ ಕೇಂದ್ರದ ವಿರುದ್ಧನೇ ಪ್ರತಿಭಟನೆ ಮಾಡಬೇಕು, ಯಾಕಂದ್ರೆ ಕೇಂದ್ರ ಸರ್ಕಾರ ಶುಲ್ಕ ಕಮ್ಮಿ ಮಾಡಿದ್ರೆ ನಾವು ಮಾಡ್ತೀವಿ, ಯಾಕಂದ್ರೆ ಈಗ ಆಗಿರೋ ಪೆಟ್ರೋಲ್ ರೇಟ್ ಜಾಸ್ತಿಲಿ ಬರೀ 3,000 ಕೋಟಿ ಅಷ್ಟೇ ನಮ್ಗೆ ಸಿಗೋದು, ಗ್ಯಾರಂಟಿಗೆ 60,000 ಕೋಟಿ ಅಂತ ಹೇಳ್ತಾರೆ.
ಮೂರ್ ಸಾರಿ ಬೆಲೆಯನ್ನ ಕಡಿಮೆ ಮಾಡಿದೆ ಕೇಂದ್ರ ಸರ್ಕಾರ. ಕಡಿಮೆ ಮಾಡದೇ ಇರೋದು ಸರ್ಕಾರ ಯಾವ್ದಪ್ಪ ಅಂತ ಹೇಳಿದ್ರೆ ಈ ಸಿದ್ದರಾಮಯ್ಯ ಅವ್ರ ಭಂಡ ಸರ್ಕಾರ. 3 ಸಾರಿ ಕಡಿಮೆ ಮಾಡಿದೆ. ಅಷ್ಟೇ ಅಲ್ಲ, ಇವತ್ತು 14 ಬೆಳೆಗಳು, ರಾಗಿ, ಭತ್ತ, ಮೆಕ್ಕೆಜೋಳ, ಈ ಥರ 14 ಬೆಳೆಗಳಿಗೆ ಏನು ಬೆಂಬಲ ಬೆಲೆಯನ್ನು ನಾವು ಜಾಸ್ತಿ ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ? ಟಕಾಟಕ್ ಟಕಾಟಕ್ ಬೆಲೆಯನ್ನ ಹೆಚ್ಚು ಮಾಡಿದೆ. ಈ ಟಕಾಟಕ್ ನಾಯಕರಿಗೆ ನಾನು ಕೇಳೋದಕ್ಕೆ ಬಯಸ್ತೇನೆ, ಏನು ನೀವು ಬೆಲೆ ಏರಿಕೆ ಮಾಡಿದ್ರಿ, ರಾಜ್ಯದ ಜನರ ಜೀವನವನ್ನ ಕಷ್ಟಕ್ಕೆ ನೂಕಿದ್ರಿ, ಮೊದಲು ಮಾನ ಮರ್ಯಾದೆಯಿಂದ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳೋದಕ್ಕೆ ಬಯಸ್ತೇನೆ.